ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಅರಶಿನಕುಂಟೆ ಗ್ರಾಮದಲ್ಲಿನ ವರದ ಆಂಜನೇಯಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಕೊನೆಯ ಶ್ರಾವಣ ಶನಿವಾರದಂದು ಪ್ರಧಾನ ಅರ್ಚಕರಾದ ಶ್ರೀನಿವಾಸ ಮೂರ್ತಿರವರ ನೇತೃತ್ವದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯವರಿಗೆ ಅಭಿಷೇಕ ಹಾಗೂ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರುಗಳು ವರದ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ದೀಪಾ ರೋಡ್ ಲೈನ್ಸ್ ಮಾಲೀಕರಾದ ಜಿ ವೆಂಕಟೇಶ್, ಎಸ್ಎಲ್ಎನ್ ಅಸೋಸಿಯೇಟ್ಸ್ನ ಗೋವಿಂದರಾಜು, ವೆಂಕಟನರಸಪ್ಪ, ಟಿ ವೆಂಕಟೇಶ್, ಗಂಗಹನುಮಯ್ಯ, ಗಂಗರಾಜು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಪುಟ್ಟರಾಜು, ಶಶಿಕುಮಾರ್, ರತ್ನಾಕರ್, ಸುರೇಶ್ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಭಾಗವಹಿಸಿದ್ದರು.
ಕ್ಷೇತ್ರದೇವರಾದಂತಹ ಶ್ರೀಮದ್ ಆಂಜನೇಯ ಸ್ವಾಮಿಯವರ ಆವಾಹನೆ ಆಗುತ್ತೆ. ಯಾರೂ ಕೂಡ ಮಾತನಾಡಬಾರದು, ಎಲ್ಲರೂ ಕೂಡ ಆ ಮಹಾಬ್ರಹ್ಮಚಾರಿಯಾದಂತಹ ಮಹಾವೀರ ಧೀರ ಶೂರನಾದಂತಹ ಶ್ರೀಮದ್ ಆಂಜನೇಯ ಸ್ವಾಮಿಯಲ್ಲಿ ಎಲ್ಲರೂ ಕೂಡ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕಾಗ್ತದೆ.
ಶ್ರೀನಿವಾಸ್ ಅವರು ನಮಸ್ತೆ.
ನಮಸ್ತೆ ಸರ್.
ಇವತ್ತು ಶ್ರಾವಣ ಮಾಸದ ಕೊನೆಯ ಶ್ರಾವಣ ಶನಿವಾರ.
ಹಾಂ ಹಾಂ ಹೇಳಿ ಸರ್.
ತಮ್ಮ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹೋಮ, ಅಭಿಷೇಕ, ಅಲಂಕಾರವನ್ನೆಲ್ಲ ಮಾಡ್ತಾ ಇದ್ದೀರಾ.
ಹಾಂ
ಈ ದೇವಾಲಯದ ಬಗ್ಗೆ
ಹೌದು ಸರ್, ನಮ್ಮದೇನಿಲ್ಲ, ದೇವರು ಭಕ್ ತುಂಬ ಜನ ಭಕ್ತರು ಬರ್ತಾರೆ ಇಲ್ಲಿ. ಅವ್ರ ಸಹಕಾರ ತುಂಬ ನಮಗೆ. ಭಕ್ತರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂದರೆ ಭಕ್ ಭಕ್ತರು ಎಲ್ಲ ಸಿಂದ ಬರ್ತಾರೆ ಸರ್. ದೇವರು ಒಳ್ಳೇದು ಮಾಡೋದ್ರಿಂದ ಭಕ್ತರು ಬರ್ತಾರೆ. ಅವ್ರ ಹತ್ರ ನಾವು ಭಕ್ತರು ಬರ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಏನು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಆಗಲಿ ಏನು ಏನು ಇಟ್ಕೊಂಡಿಲ್ಲ. ಈ ವಿಶೇಷವಾದ ದಿವಸದಲ್ಲಿ ನಿಮ್ಮ ಭಗವಂತನ ಸೇವೆ ಮಾಡಿ ಅವ್ರ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಈ ದೇವಸ್ಥಾನ ಬೆಳೆದು ಬಂದಂಥ ಇತಿಹಾಸ
ಸರ್, ಇದು ಇತಿಹಾಸ ಬಂದು ನಾನ್ನೂರ ಐವತ್ತ ವರ್ಷದ ಇತಿಹಾಸ ಇದೆ ಸರ್. ಇದು ನಮ್ಮ ಮಾ ಪ್ರಜಾವಾಣಿ ಸಂಪಾದಕರು ಗೊತ್ತದು. ಹಂಗಾಗಿ ಹಳೆಯ ಮಂಟಪ ಥರ ಇತ್ತು ಸರ್. ಇಲ್ಲಿ ನಾನು ಹುಷಾರಿಲ್ಲಂಗೆ ಹೋಗಿದ್ದೆ, ತುಂಬ ಹುಷಾರಿಲ್ಲಂಗಾಗಿ ನಾನು ಅಲ್ಲೇ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದ್ದೆ. ಪೂಜೆ ಮಾಡೋಕ್ಕೆ ನನಗೆ ಮಂಟಪದಲ್ಲಿ ಪೂಜೆ ಮಾಡ್ತಾ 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 ಕನ್ಸಲ್ಲಿ ಬಂದು ಹೇಳ್ತು ಆಂಜನೇಯ ಸ್ವಾಮಿ ಬಂದು ಹೇಳಿದಾದ್ಮೇಲೆ ಆ ಮಂಟಪಕ್ಕೇನೆ ಒಂದು ಪುಣ್ಯಾಹ ಮಾಡಿಸಿ ಪೂಜೆ ಶುರು ಮಾಡಿದೆ. ಪೂಜೆ ಶುರು ಮಾಡ್ದಾದ್ಮೇಲೆ ಆರೋಗ್ಯ ವೃದ್ಧಿ ಆಯಿತು. ಆಮೇಲೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಯಿತು. ಆಮೇಲೆ ಗ್ರಾಮದವ್ರ ಸಹಕಾರ ತುಂಬ ಇದೆ, ಗ್ರಾಮದವ್ರ ಸಹಕಾರ ತುಂಬ ಇದೆ. ಅವರೇ ಸಹಕಾರ ಕೊಟ್ಟು ನಮಗೆ ದೇವಸ್ಥಾನ ಕಟ್ಟೋಕ್ಕೆಲ್ಲ ಒಬ್ಬೊಬ್ಬರು ಒಂದು ಕಲ್ಲೊಬ್ಬರು, ಮೋಲ್ಡ್ ಒಬ್ಬರು, ಒಂದು ವಿಗ್ರಹ ಒಬ್ಬರು ಎಲ್ಲ ಮಾಡಿ ಪ್ರತಿಷ್ಠಾಪನೆ ಮಾಡಿ ಮಾಡ್ತಾ ಇದ್ದೇವೆ ಸರ್. ದಾರಿಲಿ ಹೋಗೋರು ಬಂದು ಕೈ ಮುಕ್ಕೊಡೋದ್ರೆ ಸಾಕು, ಇಲ್ಲಿ ಒಳ್ಳೇದಾಯ್ತು ಅಂತ ಮತ್ತೆ ಬಂದು ಅವರು ಪೂಜೆ ಪುರಸ್ಕಾರ ಮಾಡ್ತಾರೆ ಸರ್. ಹಂಗಾಗಿ ಚೈನ್ ಲಿಂಕ್ ಥರ ಇಲ್ಲಿ ಬೆಳ್ಕೊಂಡಿದೆ ಸರ್.
ಎಷ್ಟು ವರ್ಷ ಇದು
ಸರ್? ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೀರ್ಣೋದ್ಧಾರ ಮಾಡಿದ್ದು. ಎರಡು ವರ್ಷ ಕೊರೋನಾದಲ್ಲೂ ಜನ ಬಿಡಲಿಲ್ಲ, ಪೂಜೆ ಮಾಡ್ತಾ ಇದೆ ಸರ್. ಆದರೂ ಯಾರೂ ಏನೂ ಇಲ್ಲಿ ತಡೆ ಮಾಡಲಿಲ್ಲ ಪೂಜೆ ಮಾಡೋಕ್ಕೆ. ಮತ್ತೆ ಇವಾಗ ಕಂಟಿನ್ಯೂಸ್ ಆಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೂ ನಡ್ಕೊಂಡ್ ಬರ್ತಾ ಇದೆ ಸರ್.
ಕರ್ನಾಟಕದ ಶ್ರೇಷ್ಠ ರಾಜಮನೆತನ ವಿಜಯನಗರ ಸಾಮ್ರಾಜ್ಯದ ಕನ್ನಡ ರಾಮಾರಮಣ ಶ್ರೀಕೃಷ್ಣ ದೇವರಾಯರು ಅಧಿಕಾರದ ಕೊನೆಯ ಅವಧಿಯಲ್ಲಿ ರೋಗ ರುಜಿನ ಬಂದ ಕಾರಣ ಸೋಲೂರು ಸೀಮೆಯನ್ನು ಆಳ್ತಾ ಇದ್ದಂಥ ಮಾದೇಯ ನಾಯಕನೆಂಬಾತ ಅರಿಶಿನಕುಂಟೆ ಗ್ರಾಮವನ್ನು ಶ್ರೀಕೃಷ್ಣ ದೇವರಾಯರಿಗೆ ರೋಗ ಬೇಗ ವಾಸಿಯಾಗಲಿ ಅಂತ ಹೇಳಿ ದಾನವನ್ನು ಕೊಟ್ಟಂಥ ಪುಣ್ಯ ಗ್ರಾಮ ಇದು.
ಇದನ್ನ ಹೌದು ಸರ್,
ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ದೊರೆಗಳು ತುಳು ವಂಶದವರು ನರಸನಾಯಕನ ಮಗನಾಳಿದಂಥ ಅರಿಶಿನಕುಂಟೆ ಗ್ರಾಮದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ಪರಮ ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನ.
ಹೌದು.
ಭಕ್ತರೆಲ್ಲರೂ ಸೇರಿ ಜೀರ್ಣೋದ್ಧಾರ ಮಾಡಿಸಿದ್ದಾರೆ. ಸಕಲ ಚರಾಚರ ಜೀವಿ ಜಂತುಗಳಿಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ಅರ್ಚಕರಾದಂಥ ಶ್ರೀನಿವಾಸ್ ಮತ್ತು ತಂಡದವರು, ನಮ್ಮ ಕನ್ನಡ ಪರ ಹೋರಾಟಗಾರರು ರಂಗೇಶ್ ಗೌಡರು ಮತ್ತು ಎಲ್ಲ ಭಕ್ತ ಬಾಂಧವರು ಇದ್ದಾರೆ. ಇದೊಂದು ಚಾರಿತ್ರಿಕವಾದಂಥ ಪುಣ್ಯಭೂಮಿ, ಚಾರಿತ್ರಿಕವಾದಂಥ ಧರ್ಮೋದ್ಧಾರವಾದಂಥ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಕೊನೆಯ ದಿನ ನಡೀತಾ ಇರ್ತಕ್ಕಂಥ ಪೂಜೆ ಯಶಸ್ವಿಯಾಗಲಿ ಅಂತ ಪ್ರಾರ್ಥಿಸ್ತೇನೆ.
ಆಚಾರ್ಯ ನಮಸ್ತೆ.
ನಮಸ್ತೆ.
ತಾವು ಕೂಡ ಅರಶಿನಕುಂಟೆ, ಸೋಲೂರು ಹತ್ತಿರ ಇರ್ತಕ್ಕಂಥ ಅರಶಿನಕುಂಟೆ ದೇವಸ್ಥಾನದಲ್ಲಿ ತಾವು ಕೂಡ ಪೂಜಾ ವಿಧಿವಿಧಾನಗಳನ್ನೆಲ್ಲನೂ ನಡೆಸ್ತಾ ಇದ್ದೀರಾ.
ಹೌದು
ಏನೆಲ್ಲ ಪೂಜಾ ವಿಧಿವಿಧಾನಗಳನ್ನು ನಡೆಸಿದ್ದೀರಾ?
ನೋಡಿ ಸರ್, ಇದು ದೇವಸ್ಥಾನ ಜೀರ್ಣೋದ್ಧಾರ ಆದಾಗಿಂತಲೂ ಕೂಡ ಆಗಮೋಕ್ತವಾಗಿ ಇಲ್ಲಿ ಯಾವುದೇ ಕಾರ್ಯಗಳು ನೆರವೇರಿದ್ರು ಕೂಡ ಪಾಂಚರಾತ್ರ ಆಗಮದ ಪ್ರಕಾರವಾಗಿ ಇಲ್ಲಿನ ಪೂಜಾ ಕಾರ್ಯಕ್ರಮಗಳನ್ನು ನನ್ನ ಕೈಯಿಂದಲೇ ಸ್ವಾಮಿಯವರು ನೆರವೇರಿಸ್ಕೋತಾ ಇದ್ದಾರೆ. ಶ್ರೀನಿವಾಸಣ್ಣ ಅರ್ಚಕರು ನಮ್ಮನ್ನೇ ಕರೆಸಿ ಬಹಳಷ್ಟು ಶಾಸ್ತ್ರೋಕ್ತವಾಗಿ ಪೂಜೆಗಳನ್ನು ನೆರವೇರಿಸ್ತಾ ಇದ್ದಾರೆ. ಈ ದಿನ ಕೊನೆಯ ಶ್ರಾವಣ ಶನಿವಾರ ಅಂತ ಹೇಳಿ ವಿಶೇಷವಾಗಿ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಪ್ರಥಮ ಬಾರಿಗೆ ವಿಶ್ವಕ್ಸೇನ ಪೂಜೆಯೊಂದಿಗೆ ಆದಿತ್ಯಾದಿ ನವಗ್ರಹಗಳ ಆರಾಧನೆಯನ್ನು ಮಾಡಿಕೊಳ್ತಾ ವಿಶೇಷವಾಗಿ ಕಳಶಾರಾಧನೆಯನ್ನು ಮಾಡಿ ಈ ದಿನ ಸ್ವಾಮಿಯವರಿಗೆ ಫಲಪಂಚಾಮೃತ ಅಭಿಷೇಕವನ್ನು ವಿಶೇಷವಾಗಿ ನೆರವೇರಿಸಿದ್ವಿ. ತದನಂತರ ಸ್ವಾಮಿಯವರಿಗೆ ವಿಶೇಷವಾಗಿ ಆ ರಾಮತಾರಕ ಹೋಮವನ್ನು ಆಚರಣೆ ಮಾಡಿದ್ವಿ. ರಾಮತಾರಕ ಹೋಮ ಹಾಗೂ ಸುದರ್ಶನ ಹೋಮ ಇನ್ನಿತರೆ ಪರಿವಾರ ದೇವತೆಗಳ ಹೋಮವನ್ನು ಮಾಡಿ ಕುಂಭಾಭಿಷೇಕವನ್ನು ನೆರವೇರಿಸಿ ಸ್ವಾಮಿಯವರಿಗೆ ಇವಾಗ ಮಹಾ ಅಲಂಕಾರ ಆಗ್ತಾ ಇದೆ. ಅಲಂಕಾರ ಆದ ತಕ್ಷಣ ಸ್ವಾಮಿಯವರಿಗೆ ಅಷ್ಟಾವಧಾನ ಸೇವೆ, ಮಹಾ ನೈವೇದ್ಯ ಇನ್ನಿತರೆ ಉಪಚಾರಗಳನ್ನು ಮಾಡಿ ಮಂಗಳಾರತಿಯನ್ನು ನೆರವೇರಿಸುವಂಥದ್ದು. ಈ ದಿನದ ಕೊನೆಯ ಶ್ರಾವಣದ ಶ್ರಾವಣ ಶನಿವಾರದ ಒಂದು ಪ್ರಯುಕ್ತವಾಗಿ ಶ್ರೀನಿವಾಸಣ್ಣವರು ಬಹಳಷ್ಟು ಅರ್ಚಕ ಬಾಂಧವರು ಸೇರಿ ತದನಂತರ ಎಲ್ಲ ಭಗವದ್ ಭಕ್ತರನ್ನ ಕರೆಸಿ ಸ್ವಾಮಿಯ ಒಂದು ಪೂಜೆಯನ್ನು ವಿಶೇಷವಾಗಿ ಈ ದಿನ ಆಚರಣೆ ಮಾಡ್ತಾ ಇದ್ದಾರೆ. ಅವರ ಒಂದು ಸಮ್ಮುಖದಲ್ಲಿ ನಾವು ಕೂಡ ಸ್ವಾಮಿಗೆ ಸೇವೆಯನ್ನು ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಹೇಳಿ.
ಜೈ ಮಾರುತಿ ಆಚಾರ್ಯ ಅಂತ ಹೇಳಿ ಪಾಂಚರಾತ್ರ ಆಗಮಿಕರು.
ಪವಮಾನ ಮಾರುತಿಯ ಈ ಮಂದಿರದಲ್ಲಿ ಭಕ್ತರಿಗೆಲ್ಲರಿಗೂ ಕೂಡ ಒಳಿತಾಗಲಿ ಅಂತ ಪೂಜಾ ವಿಧಿವಿಧಾನಗಳನ್ನು, ಧಾರ್ಮಿಕ ಕೈಂಕರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ತಮಗೆ, ಭಾಗವಹಿಸುವಂಥ ಭಕ್ತಾದಿಗಳಿಗೆ ಅರಿಶಿನಕುಂಟೆ ಗ್ರಾಮಸ್ಥರು ಹಾಗೂ ಅನ್ನದಾತರ ಪರವಾಗಿ ವಂದನೆ, ಅಭಿನಂದನೆಗಳು.
ಸಮಸ್ತ ಸನ್ಮಂಗಳಾನಿ ಭವಂತು.
ಇವತ್ತು ಚಾರಿತ್ರಿಕ ನಗರಿ ಗ್ರಾಮ ಅರಿಶಿನಕುಂಟೆ ಗ್ರಾಮದಲ್ಲಿನ ಆಂಜನೇಯ ಸ್ವಾಮಿ ಶ್ರಾವಣ ಮಹೋತ್ಸವದ ಆರಾಧನಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದೀರಿ.
ರಾಮಣ್ಣ ರಾಮಣ್ಣ.
ಈ ದೇಗುಲದ ಬಗ್ಗೆ ಮತ್ತು ಭಕ್ತಿಯ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ.
ನಮಸ್ತೆ. ಈ ದೇಗುಲದ ಭಕ್ತಿ ಬಗ್ಗೆ ಹೇಳೋಕ್ಕೋದ್ರೆ ತುಂಬ ಆಶ್ಚರ್ಯ ಪಡುವಂಥ ವಿಚಾರ. ನಾನು ಈ ರಸ್ತೆಯಲ್ಲಿ ಬರಬೇಕಾದ್ರೆ ಪರಿಚಯ ಆದಂಥ ದೇವಸ್ಥಾನ ನನಗೆ ಗುರುಗಳು. ಇವತ್ತು ಹೇಳ್ಬೇಕು ಅಂದರೆ ಕಡೆ ಶ್ರಾವಣದ ಶನಿವಾರ ಪ್ರಯುಕ್ತ ವಿಶೇಷ ಪೂಜೆ ಹಮ್ಮಿಕೊಂಡಿದ್ದಾರೆ. ಇಲ್ಲೇನಪ್ಪ ವಿಶೇಷತೆ ಅಂದರೆ, ಒಂದು ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂದಂಥ ಕಾಯಿಲೆನ ಈ ಭಗವಂತ ನೆರವೇರಿಸ್ತವನೆ. ಎಷ್ಟೋ ಜನ ಬಂದು ಇಲ್ಲಿ ಒಂದು ದಾರ ಕಟ್ಸ್ಕೊಂಡು ಗುರುಗಳ ಕೈಲಿ ಒಂದು ಸ್ವಾಮಿ ಹತ್ರ ಒಂದು ನಿಂಬೆಹಣ್ಣು ತೊಗೊಂಡೋದ್ರೆ ಅವ್ರ ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂದಿದ್ದ ಕಾಯಿಲೆ ವಾಸಿ ಆಗ್ತಾ ಇದೆ. ಅಂಥ ಕಾಯಿಲೆ ವಾಸ ಮಾಡುವಂಥ ಶಕ್ತಿ ನಮ್ಮ ಮಾಗಡಿ ತಾಲೂಕಿನ ಸೋ ಸೋಲೂರು ಹೋಬಳಿಯ ಅರಶಿನಕುಂಟೆ ಗ್ರಾಮದಲ್ಲಿ ನೆರವೇರಿಸಿ ಎಲ್ಲ ಭಕ್ತ ಮಹಾಶಯರಿಗೆ ಆಶೀರ್ವಾದ ಮಾಡುವಂಥ ಮುಖಾಂತರ ಅರಶಿನಕುಂಟೆ ಗ್ರಾಮದಲ್ಲಿ ಭಗವಂತ ಮಾರುತಿ ನೆರವೇರಿಸವನೆ. ಇನ್ನು ಮುಂದಕ್ಕೆ ಹೆಚ್ಚಿನ ಶಕ್ತಿ ಕೊಟ್ಟು ನಮ್ಮ ಗುರುಗಳಿಗೆ ಹೆಚ್ಚಿನ ಪಂಚ ಈ ಗ್ರಾಮದಲ್ಲಿ ಈ ನೆರವೇರಿಸಿದಂಥ ನಮ್ಮ ಭೂತರಾಯ ಸ್ವಾಮಿ ಹಾಗೂ ಮಾರುತಿ ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊಂಡು ಎರಡು ಮಾತು.
ಗೌಡ ಕುಲಭೂಷಣ ಕೆಂಪೇಗೌಡರ ಮಾಗಡಿ ಸೀಮೆಯಲ್ಲಿ ನೆಲೆಸಿರ್ತಕ್ಕಂಥ ಭವರೋಗ ನಿವಾರಕ ಮಾರುತಿ ಆಂಜನೇಯ ಸ್ವಾಮಿ ಅರಶಿಕುಂಟೆ ದೇಗುಲದಲ್ಲಿ ನಡೀತಾ ಇರ್ತಕ್ಕಂಥ ಈ ಆರಾಧನಾ ಮಹೋತ್ಸವದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಗವದ್ ಭಕ್ತರಿಗೆ ದೇವರ ಕೃಪೆ ದೊರೀಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ. ಧನ್ಯವಾದಗಳು.
ಗೋವಿಂದರಾಜ್ ಅವರ ನಮಸ್ತೆ.
ನಮಸ್ಕಾರ ಸರ್.
ಇವತ್ತು ಮಾಗಡಿ ತಾಲೂಕಿನ ಅರಶಿನಕುಂಟೆ ಗ್ರಾಮದಲ್ಲಿ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಶ್ರಾವಣ ಮಾಸದ ಕಡೆಯ ಶ್ರಾವಣ ಆಗಿರೋದ್ರಿಂದ ತಾವು ಕೂಡ ಪೂಜಾ ವಿಧಾನ ಪೂಜಾದಲ್ಲಿ ಭಾಗವಹಿಸಿದ್ದೀರಾ.
ಹೌದು,
ಯಾವಾಗಲಿಂದ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ?
ನಾನು ಒಂದು ತಿಂಗಳಿಂದ
ನಿಮಗೇನಾಯಿತು ಇಲ್ಲಿ ಬಂದ ಮೇಲೆ ನಿಮಗೇನೆಲ್ಲ ಅನುಕೂಲಗಳಾಗಿದೆ ಅದನ್ನು ಹೇಳಿ ಸರ್.
ನಾನು ಒಂದು ತಿಂಗಳಿಂದ ಬರ್ತಾ ಇದ್ದೀನಿ. ನನ್ನೊಂದು ಅಂಗಡಿ ಎರಡು ವರ್ಷದಿಂದ ಖಾಲಿ ಇತ್ತು ಮೇನ್ ರೋಡಲ್ಲಿ, ನೆಲಮಂಗಲ ಮೇನ್ ರೋಡಲ್ಲೇ. ಬಂದು ಕೇಳಿದೆ, ಬಂದು ಕೇಳಿದ್ಮೇಲೆ ಇವತ್ತು ಬ ಅಲ್ಲಿ ಇಲ್ಲಿಂದ ಇಲ್ಲಿಗೆ ಬಂದು ಹೋದ್ಮೇಲೆ ಮೊನ್ನೆ ಅದಕ್ಕೆ ಬಾಡಿಗೆ ಬಂದರು. ಎರಡು ವರ್ಷದಿಂದ ಮೇನ್ ರೋಡಲ್ಲಿ ಖಾಲಿ ಇತ್ತು. ನನ್ನ ಮಗಳದ್ದು ಒಂದು ಕೆಲಸ ಪರ್ಮನೆಂಟ್ ಆಗಬೇಕಾಗಿತ್ತು, ಅದೂ ಮುಕ್ಕಾಲು ಭಾಗ ಆಗಿದೆ. ನಾನು ಮೂರರಲ್ಲಿ ಎರಡು ನನ್ನ ಕೆಲಸ ಸಕ್ಸಸ್ ಮಾಡಿಕೊಟ್ಟಿದ್ದೀನಿ ಆಂಜನೇಯ ಸ್ವಾಮಿ.
ತಾಯಿ
ನಾನು ನಾಲ್ಕನೇ ವಾರ ಇಲ್ಲಿಗೆ ಬರ್ತಾ ಇರೋದು. ಮೂರನೇ ವಾರ ಫಸ್ಟ್ ವಾರದಲ್ಲಿ ಕೇಳ್ದೋ, ಎರಡು ಕೆಲಸನೂ ಆಗಿದೆ.
ಎಲ್ಲಿಂದ ಬರ್ತಾ ಇದ್ದೀರಾ?
ನೆಲಮಂಗಲ.
ನೆಲಮಂಗಲ ಅಂತ ಬರ್ತಾ ಇದ್ದೀರಾ.
ಹೌದು.
ಯೋಗ ನರಸಿಂಹರ ನಮಸ್ತೆ.
ನಮಸ್ತೆ
ತಾವು ಕೂಡ ಶ್ರಾವಣ ಮಾಸದ ಶ್ರಾವಣ ಮಾಸದಲ್ಲಿ ಬರ್ತಕ್ಕ ಕಡೆಯ ಶ್ರಾವಣದ ಪ್ರಯುಕ್ತ ಮಾರುತಿ ದೇವಸ್ಥಾನಕ್ಕೆ ಬಂದಿದ್ದೀರಾ. ಈ ದೇವಸ್ಥಾನಕ್ಕೆ ಬಂದಂಥ ಸಂದರ್ಭದಲ್ಲಿ ತಮಗೇನೆಲ್ಲ ಅನುಕೂಲಗಳಾಗಿದ್ದಾವೆ?
ಸ್ವಾಮಿಗಳು ನಮಗೆ ಒಂದು ಮನೇಲಿ ಸ್ವಲ್ಪ ತೊಂದರೆ ಇತ್ತು, ಮತ್ತು ಎಲ್ಲ ಅನುಗ್ರಹ ಮಾಡಿಕೊಟ್ರು. ಮೂರು ತಿಂಗಳಿಂದ ನಾವು ಇಲ್ಲಿ ಬರ್ತಾಯಿದ್ವಿ, ನಮಗೆ ಸ್ವಲ್ಪ ಅನುಕೂಲ ಆಗಿದೆ ಸ್ವಾಮಿ.
ಎಲ್ಲಿಂದ ಬರ್ತಾ ಇದ್ದೀರಾ?
ಮೈಸೂರಿನಿಂದ ಮೈಸೂರು.
ಏನು ಸಮಸ್ಯೆ ಇತ್ತು ತಮಗೆ?
ಮನೇಲಿ ಸ್ವಲ್ಪ ಹಣಕಾಸು ನಿಲ್ ನಿಲ್ತಾ ಇರಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದಕ್ಕೆಲ್ಲ ಕಡಲೆಗೆ ತೆಂಗೆ ಎಲ್ಲ ಕೊಟ್ಟರು ಸ್ವಾಮಿ. ಪರವಾಗಿಲ್ಲ, ನೆಮ್ಮದಿ ಐತೆ ಸ್ವಾಮಿ, ತೊಂದರೆ ಇಲ್ಲ.
ಸರಿ, ಈ ದೇವಸ್ಥಾನ ಇಲ್ಲಿಗೆ ಬಂದರೆ ಅನುಕೂಲ ಆಗುತ್ತೆ ಅಂತ ಯಾರ ಕಡೆಯಿಂದ ನಿಮಗೆ ಮಾಹಿತಿ ಸಿಕ್ತು?
ಇವ್ರ ಕಡೆಯಿಂದ ಸ್ವಾಮಿ.
ತಾವೆಲ್ಲಿಂದ ಬರ್ತಿದ್ದೀರಾ?
ನಾವು ಸ್ವಾಮಿ ಬೆಂಗಳೂರಿಂದ.
ತಮಗೇನು ಪರಿಹಾರ ಆಯಿತು ಇಲ್ಲಿಗೆ ಬಂದ ಮೇಲೆ?
ನಮಗೆ ನಮ್ಮ ಮಗಳು ಫ್ರೆಂಡು, ಮಳೆಯಾರ ಫ್ರೆಂಡ್ ಒಬ್ಬರು, ಅವರು ಕೋಮಾಕ್ಕೆ ಹೋಗ್ಬಿಟ್ಟಿದ್ರು. ಇಲ್ಲಿರ್ತಕ್ಕಂಥ ಸ್ವಾಮಿಗಳು ಕರ್ಕೊಂಬಂದು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಅದನ್ನು ತಗ್ಸಿ, ಕೆರೆಯಲ್ಲಿರ್ತಕ್ಕಂಥ ಇದನ್ನು ತಗ್ಸಿ ಸುಟ್ಟಾಕಿ ಇದು ಮಾಡಿದ ಮೇಲೆ ಕೋಮಾದಿಂದ ವಾಪಸ್ ಬಂದರು ಅವರು. ಅವ್ರ ಮಕ್ಕಳಿಗೆ ಮದುವೆ ಆಗಿದೆ, ಅವ್ರ ಮಗನಿಗೆ ಕೆಲಸ ಸಿಕ್ಕಿದೆ. ಆ ಒಂದು ಉದ್ದೇಶದಿಂದ ನನ್ನ ಮಗಳು ಹೇಳಿದ ಮೇಲೆ ನಾನು ಇಲ್ಲಿ ಆರು ತಿಂಗಳಿಂದ ಬರ್ತಾ ಇದ್ದೀನಿ. ನಮಗೂ ಮನೆ ಸ್ವಲ್ಪ ಪರವಾಗಿಲ್ಲ, ಅನನುಕೂಲ ಆಗಿತ್ತು, ಎಲ್ಲ ಸ್ವಲ್ಪ ಅನುಕೂಲ ಆಗ್ತಾ ಇದೆ. ಅದೇ ಈ ಒಂಥರ ಇದೈತೆ ನಡೀತು ನೋಡಿದರೆ ಭಾರಿ ಅದ್ಭುತವಾಗಿ ನಡೀತಾ ಇದೆ ದೇವಸ್ಥಾನದಲ್ಲಿ. ಇದು ನಮ್ಮ ಹಳೆ ಕಾಲದ್ದು ಪೂರ್ವಿಕ ಕಾಲದ ಏನಿದೆ ಆ ಥರ ನಡೀತಾ ಇದೆ. ಆದ್ದರಿಂದ ಭಕ್ತಿಯಿಂದ ನಡ್ಕೊಂಬರ್ತೀನಿ ಅಷ್ಟೇ ಸ್ವಾಮಿಯಲ್ಲಿ.
ಸೋಮಶೇಖರ್ ನಮಸ್ತೆ. ತಾವು ಕೂಡ ಶ್ರಾವಣ ಮಾಸದ ಪೂಜೆಗೋಸ್ಕರ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀರಾ.
ಹಾಂ, ಬಂದಿದ್ದೀವಿ ಸರ್.
ಈ ದೇವಸ್ಥಾನಕ್ಕೆ ಯಾವಾಗಿಂದ ಬರ್ತಿದ್ದೀರಾ? ಇಲ್ಲಿಗೆ ಬಂದ ಮೇಲೆ ತಮ್ಗೆ ಏನೆಲ್ಲ ಅನುಕೂಲ ಆಗಿದೆ?
ಒಂದು ವಾರ ಅನುಕೂಲ ಆಗೈತೆ, ಇನ್ನೂ ಒಂದು ಸ್ವಲ್ಪ ಐತೆ.
ಇವತ್ತು ಎಂಟು ದಿವ್ಸದಿಂದ ಬಂದಿದ್ದೀವಿ, ಪರವಾಗಿಲ್ಲ.
ಇವತ್ತು ಎಂಟಿಂದ ಬರ್ತಾಯಿದ್ದೀವಿ ಸರ್.
ಏನಾಗಿತ್ತು ನಿಮಗೆ?
ಸರ್, ನನಗೆ ದೇವಸ್ಥಾನ ಇದು ಆಸ್ಪತ್ರೆ ಖಾಲಿ ಅಂತ ನೋಡಿದೆ, ನಮಗೆ ಬೇರೆಯವ್ರು ಏನೋ ಮಾಡಿದರು. ಇವ ಇವಾಗ ಪರವಾಗಿಲ್ಲ ಸರ್, ಇಲ್ಲಿಗೆ ಬಂದ್ಮ್ಯಾಗ ಪರವಾಗಿಲ್ಲ ಸರ್.
ಎಲ್ಲ ಇವಾಗ ಪರವಾಗಿಲ್ಲ. ಇವಾಗ ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಸರ್, ಎಂಟು ದಿವಸದಿಂದ ಸರ್.
ಎಂಟು ದಿವ್ಸದಿಂದ ಅಷ್ಟೇ, ಇವತ್ತಿಗೆ ಎಂಟು ದಿವ್ಸದಾಗ ಬಂದಿದ್ದು.
ನನಗೆ ಎಲ್ಲ ಮಾಡಿ ನಾಲ್ಕು ವರ್ಷ ಆಗಿತ್ತು, ನಮಗೆ ಅರ್ಥ ಆಗಲಿಲ್ಲ. ನೋಡಿ, ಇಲ್ಲಿಗೆ ಬಂದ್ಮ್ಯಾಕೆ ಪೂಜಾರಪ್ಪನ ಹಿಡ್ಕೊಂಡೆ ಎಲ್ಲ ಪ್ರತಿಯೊಂದು ಮಾಡಿಸಿದ್ರು. ಈಗ ಎಲ್ಲ ಪರಿಹಾರ, ಈಗ ಆರಾಮಾಗಿದ್ದೀನಿ.
ಆರಾಮಾಗವ್ರೆ ಇವಾಗ.
ಇಷ್ಟು ತಪ್ಪದ ಮೇಲೆ ನನ್ನ ಕೈಲಿ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ. ನಿಂತಾಗ ಸುಸ್ತು, ಒಂಥರ ಜ್ಞಾನ ಚಪಲ. ಏನು ಮಾಡಿದ್ರು ಮತ್ತು ಹೆಚ್ಚು ಕಮ್ಮಿ ಒಂದು ಹದಿನೈದು ಲಕ್ಷ ರೂಪಾಯಿ ಕಳ್ಕೊಂಡಿದ್ದೀನಿ. ಏನು ಆದಾಯ ಮಾಡೋಕ್ಕೋಗಿ ಬಡ್ಡಿ ಕಟ್ಟಿ ಅದು ಮಾಡೋಕೆ ಇದು ಮಾಡೋಕ್ಕೋಗಿ ಪೂರ್ತಿ ಎಲ್ಲ ಒಂದು ಹದಿನೈದು ಲಕ್ಷ ಕಳ್ಕೊಂಡಿದ್ದೀನಿ. ಇಲ್ಲಿ ಬಂದ್ಮ್ಯಾಕೆ ನೂರಕ್ಕೆ ಇಪ್ಪತ್ತು ಭಾಗ ನನಗೆ ಒಳ್ಳೇದಾಗತ್ತೆ. ಈಗ ಇನ್ನೂ ತೊಂಬತ್ತು ಭಾಗ ಒಳ್ಳೇದಾಗಬೇಕು.
ನಾವು ಬೆಂಗಳೂರಿಂದ ಬಂದಿದ್ದೀವಿ. ಇಲ್ಲಿ ಫಿಫ್ಟೀನ್ ಡೇಸ್ ಬ್ಯಾಕ್ ಬಂದಿದ್ವಿ. ನಮ್ಮ ತಾಯಿಗೆ ಕೈಕಾಲು ನೋವು, ತುಂಬ ಆರೋಗ್ಯ ಸಮಸ್ಯೆ ಇತ್ತು, ನಡೆಯೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಲಾಸ್ಟ್ ವೀಕ್ ಬಂದಿದ್ವಿ, ಈಗ ಬಂದಿದ್ದೀವಿ. ಮತ್ತೆ ಈಗ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಕಮ್ಮಿ ಆಗಿದೆ. ಅವರು ಮೂರು ಸಲ ಬಂದರೆ ಎಲ್ಲ ಫುಲ್ ಕ್ಯೂರ್ ಆಗುತ್ತೆ ಅಂದಿದ್ರು. ನಾವು ಈಗ ಇನ್ನೂ ಎರಡು ಸಲ ಬರಬೇಕು. ಈಗ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಕ್ಯೂರ್ ಆಗಿದೆ, ನಡೀತಾ ಇದ್ದಾರೆ. ತುಂಬ ಕಾಲು ನೋವು ಅಂತಿದ್ರು, ಈಗ ಆರಾಮಾಗಿ ನಡೀತಿದ್ದಾರೆ, ಪರವಾಗಿಲ್ಲ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಎಲ್ಲಿ ಬೆಂಗಳೂರಲ್ಲಿ?
ಬೆಂಗಳೂರಿಂದ ನಾವು ಸಿಂಗಾಪುರ ಲೇಔಟಿಂದ ಬಂದಿದ್ದೀವಿ. Thank you.
ಸಂಕಲ್ಪರಿಷ್ಯೆ ಇತಿ ಸಂಕಲ್ಪ್ಯ ಮನಾಚವಂ ಮಾರ್ಗತಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮನಾವರಿಷ್ಟಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾ ಪ್ರಚೋದಯಾತ್. ಓಂ ಮಣಿ ಓಂ ಭೋಃ ಶ್ರೀಮದಾಂಜನೇಯ ಸ್ವಾಮಿ ಮಹಾವಾಹಯಾಮಿ. ಓಂ ಭೋಃ ಶ್ರೀಮದಾಂಜನೇಯ ಸ್ವಾಮಿ ಮಹಾವಾಹಯಾಮಿ. ಶ್ರೀಮದಾಂಜನೇಯ ಸ್ವಾಮಿ ಮಹಾವಾಹಯಾಮಿ. ಶ್ರೀ ಮುದ್ರಾಯ ಸ್ವಾಮಿ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ. ಓಂ ಪ್ರತಿಗೃಹ್ಯತಾಂ ವನಸ್ಪತಿ ರಸೋದ್ಭೂತೋ ಗಂಧಾಢ್ಯೋ ಗಂಧಮುತ್ತಮಃ ಗಂಧಾಢ್ಯೋ ಗಂಧೋತ್ತಮಃ ದೇವಾನಾಂ ಧೂಪೋಯಂ ಪ್ರತಿರಕ್ಷತಾಂ. ಓಂ ದಶಾಂಗಂ ಗುಗ್ಗುಳೋಪೇತಂ ಸುಗಂಧಂಚ ಮನೋಹರಂ ವಿಧಾತಯುಕ್ತಂ ಧೂಪೋಯಂ ಪ್ರತಿರಕ್ಷತಾಂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.